ಸ್ನೇಹಿತರೆ ನಮಸ್ಕಾರ. ನಾವೇನು ಓದಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಯ ಜಾಗದಲ್ಲಿದ್ದೀನಿ. ಯಾವ ರೀತಿಯಾಗಿದೆ ನಮ್ಮ ಊರಿನ ಸರ್ಕಾರಿ ಪ್ರೌಢಶಾಲೆ? ಮುಂಚೆ ಭಾಳ ನಾವು ಓದಬೇಕಾದ್ರೆ ಗಿಡ ಮುಳ್ಳುಗಳು ಭಯಂಕರ ಇದ್ದು ಅದೆಲ್ಲ ಕ್ಲೀನಾಗಿದೆ. ಆದರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ. ಅದನ್ನು ಯಾವ ರೀತಿ ನೋಡ್ಕೊಂಡಿದ್ದಾರೆ ಅದನ್ನು ತಮಗೆ ದಯವಿಟ್ಟು ತೋರಿಸ್ತೀನಿ ನೋಡಿ ಎಲ್ಲ. ಸ್ನೇಹಿತರೆ ನೋಡಿ, ಸರ್ಕಾರಿ ಪ್ರೌಢಶಾಲೆ ನಾವು ಓದಿರ್ತಕ್ಕಂಥ ಈ ಶಾಲೆ ಯಾವ ಮಟ್ಟಕ್ಕಾಗಿದೆ ಅಂದರೆ ನೋಡಿ, ಇದು ಕಾರ್ಯಾಲಯ. ಇಲ್ಲಿ ಬಿಲ್ಡಿಂಗ್ ಇದ್ದವು, ಇಲ್ಲಿ ಇವಾಗ ನಾವು ಕಟ್ಟಿದಾಗ ನಾವು ಓದಬೇಕಾದ್ರೆ ಬಿದ್ದೋಗ್ಬಿಟ್ಟಿದ್ದಾವೆ ನೋಡಿ. ಯಾರು ಕೂಡ ಈ ಕಡೆ ಶಾಸಕರಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಏನು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಇದು ನೋಡಿ ಕಾರ್ಯಾಲಯ ಅಂತೆ. ಹೊರಗಡೆ ಹೆಂಗಿದೆ ಇದು ಡೋರು, ಬಾಗಿಲು ಎಲ್ಲ ನೋಡಿ ಯಾವ ರೀತಿ ಕುಲ್ಗೆಟ್ಟು ಹೋಗಿದೆ ಅಂದರೆ ಇಲ್ಲಿ ನೋಡಿ ಒಂದು ಕಡಪಕಲ್ಲು ಕೂಡ ಹಾಕಿಲ್ಲ. ಸುಣ್ಣ ಬಣ್ಣಗಳ ಕತೆ ಅಂತೂ ಬೇಕಾಗಿಲ್ಲ. ನೋಡಿ ಯಾವ ಮಟ್ಟಕ್ಕೆ ಇದನ್ನು ಈ ಶಾಲೆನ ಉಪಯೋಗಿಸ್ಕೊತ ಇದ್ದಾರೆ. ಆ ಮೇಷ್ಟ್ರುಗಳು ಏನು ಮಾಡ್ತಾರೆ, ಇಲ್ಲಿರ್ತಕ್ಕಂಥ ಏನು ಸರ್ಕಾರಿ ಅಧಿಕಾರಿಗಳು ಏನು ಗೆಣಸ್ಕೊಳಕ್ಕೆ ಹೋಗ್ತಾರೋ, ಏನು ಕತ್ತೆ ಗಿತ್ತೆ ಮೇಯ್ಸಕ್ಕೆ ಹೋಗ್ತಾರೋ ನೋಡಿ ಯಾವ ಮಟ್ಟಕ್ಕಾಗಿದೆ ಇದು. ನೋಡಿ ಹೆಂಗೆ ಆಗಿದೆ. ನೋಡಿ ಇಲ್ಲಿ ನೋಡಿದರೆ ಬೀಗ ಹಾಕೋರು ಇದನ್ನು, ಇದಕ್ಕೆ ಈ ಥರ ಹಿಂಗೆ ಹಾಕಿದ್ದಾರೆ, ಇದು ಲಾಕ್ ಮಾಡಿ. ಆದರೆ ಇಲ್ಲಿ ನೋಡಿ ಮಣ್ಣು, ಈ ಹೆಂಗೆ ಓದ್ತಾರೆ ಹುಡುಗರು, ಇನ್ನೇನು ಉದ್ಧಾರ ಆಯ್ತವೆ ನೋಡಿ. ಇಲ್ಲಿ ಹೊಡೆದಾಕೋರು ಹಿಂಗೆ ಸ್ಕೂಲ್ ಇದು. ಇನ್ನೂ ತೋರಿಸ್ತೀನಿ, ಇನ್ನೂ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಏನು ಇಲ್ಲಿ ಜನಗಳು ಇದ್ದಾರೋ ಊರಲ್ಲಿ, ಹೇಳೋರು ಕೇಳೋರು ಯಾರು ಇಲ್ವ ಹಂಗಾರೆ? ಯಾವ ಮಟ್ಟಕ್ಕಾಗಿದೆ ಇದು ನೋಡಿ, ನೀವೇ ಹೆಂಗಿದೆ ನೋಡಿ ಇದನ್ನು. ದಯವಿಟ್ಟು ಈ ಕಡೆ ಈ ಶಿಕ್ಷಣ ಅಧಿಕಾರಿಗಳು ಏನು ಗೆಣಸು ಗಿಣಸು ಕೇಳೋಕೆ ಹೋಗೋರೋ, ಏನು ಎಲ್ಲರ ದನ ಗಿನ ಮೇಯ್ಸೋಕೆ ಹೋಗೋರೋ ಗೊತ್ತಿಲ್ಲ. ನೋಡಿ ಹೆಂಗಿದೆ ನೋಡಿ ಇದು. ಸರ್ಕಾರಿ ಪ್ರೌಢಶಾಲೆ ಹೆಂಗಿದೆ. ಇನ್ನು ಒಳಗಡೆನೂ ಹೋಗ್ತೀನಿ, ಕೆಲವು ರೂಮ್ ಬೀಗ ಹಾಕಿಲ್ಲ ನೋಡಿ ಹಿಂಗಿದೆ. ಗ್ರೌಂಡ್ ಮಾತ್ರ ಭಾಳ ಅದ್ಭುತವಾಗಿದೆ. ಇದು ಉಚಿತವಾಗಿ ಜಾಗ ಕೊಟ್ಟಿರ್ತಕ್ಕಂಥವ್ರೊಬ್ಬರು ಬಹಳ ಅದ್ಭುತವಾದ ವ್ಯಕ್ತಿಗಳು, ಮುರುಗೇಜ್ಜರು ಅಂತ ಈ ಜಾಗನ ಉಚಿತವಾಗಿ ಕೊಟ್ಟಿರೋದು ಸರ್ಕಾರಿ ಶಾಲೆಗಂತಲೇ. ಇಷ್ಟು ಇವಾಗಿದ್ದಂತೂ ಯಾರು ಕೊಡ್ತಾ ಇರಲಿಲ್ಲ, ಅಷ್ಟು ಜಾಗ ಕೊಟ್ಟಿದ್ದಾರೆ. ಇನ್ನು ತೋರಿಸ್ತೀನಿ ನೋಡಿ ಹೆಂಗಿದೆ ಇದು, ಈ ಮಟ್ಟಕ್ಕಾಗಿದೆ ಇದು. ಇಲ್ಲಿ ಗಿಡಗಳು ಮಾತ್ರ ಹಾಕಿದ್ದಾರೆ, ಆದರೆ ಹ್ಞೂ ನೋಡಿ ಇದು ಮೆಟ್ಲು ಮೇಲ್ಕ ಇನ್ನೊಂದು ಮಾಡಿದ್ದಾರೆ ಇಲ್ಲಿ ಮೇಲ್ಕತ್ತಕ್ಕೆ. ನೋಡಿ ಹೆಂಗಿದೆ ಇದು ಗಲೀಜು. ಲಕ್ಷಾನುಗಟ್ಟಲೆ ಖರ್ಚು ಮಾಡಿ, ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ ಇಂತಿಂಥ ಬಿಲ್ಡಿಂಗ್ ಎಲ್ಲ ಕಟ್ಬಿಟ್ಟು ಬಿಟ್ಬಿಟ್ರೆ ಅದನ್ನು ಮೇಂಟೈನ್ ಮಾಡೋದು ಯಾರು? ಬರೀ ಕಟ್ಟೋದು ಏನು ಸಾರ್ವಜನಿಕರ ದುಡ್ಡು ಹಾಳು ಮಾಡೋಕ್ಕೆ ಮಾತ್ರ. ನೋಡಿ ಹೆಂಗಿದೆ. ಇಲ್ಲಿ ಒಳಗಡೆ ಹೋಗ್ತೀನಿ ರೂಮಲ್ಲಿ.
ನೋಡಿ, ಈ ರೂಮ್ಗೂ ಕೂಡ ಬೀಗ ಇಲ್ಲ, ಹೆಂಗಿದೆ ನೋಡಿ. ಒಳಗಡೆ ನೋಡಿ ಹೆಂಗಿದೆ. ಚೇರ್ಗಳೆಲ್ಲ ನೋಡಿ ಹೆಂಗೆ ಮುರಿದಾಕವ್ರೆ. ಹಾಂ, ನೋಡಿ ರೂಮ್ ಅಂತ ಇದು, ಯಾವ ಥರ ಮುರಿದಾಕವ್ರೆ ಚೇರ್ಗಳು ನೋಡಿ. ಕರೆಂಟ್ದು ನೋಡಿ ಪೀಸು ಯಾವ ಥರ ಕಿತ್ತಾಕವ್ರೆ. ಶಾಲೆ ಇದು ನೋಡಿ, ಬೋರ್ಡ್ ಇದೆ. ಹಾಂ, ನೋಡಿ, ಹೇಳೋರು ಕೇಳೋರು ಯಾರಿಲ್ವ ಇಲ್ಲಿ? ನೋಡಿ ವೈರುಗಳು ಎಲ್ಲ ಈ ಥರ. ಹಾಂ, ನೋಡಿ ಹುಡುಗರೆಲ್ಲ ಚಿತ್ರಗಳು ಏನೇನೋ ಬಿಡಿಸಿದ್ದಾರೆ ನೋಡಿ ಹೆಂಗಿದೆ. ಫ್ಯಾನ್ಗಳು ನೋಡಿ ಹೆಂಗೆ ಮಾಡಾಕವ್ರೆ. ಹಾಂ, ಇವರು ನಿಮ್ಮ ಮನೆಯ ಫ್ಯಾನ್ ಆದರೆ ಹಿಂಗೆ ಮಾಡ್ತಾರಾ? ಇದು ಹುಡುಗರೇ ಯಾರು ಮಾಡಿದಾರೋ ಗೊತ್ತಿಲ್ಲ, ಒಟ್ಟು ಬೀಗ ಹಾಕಿದ್ದಾರೆ ನೋಡಿ. ಇಲ್ಲಿರ್ತಕ್ಕಂಥ ಚೇರುಗಳನ್ನು ಮುರಿದಾಕವ್ರೆ. ಈ ಮಟ್ಟಕ್ಕಾಗಿದೆ ಸ್ಕೂಲ್ ಇದು. ನೋಡಿ ಫ್ಯಾನ್ಗಳು ಹೆಂಗೆ ಬಗ್ಸಿದ್ದಾರೆ. ಹಾಂ, ನೋಡಿ ಪಕ್ಷಿಗಳೆಲ್ಲ ಬಂದು ಗೂಡು ಕಟ್ಟಿದ್ದಾವೆ. ಇನ್ನೂ ಒಂದು ರೂಮ್ ತೋರಿಸ್ತೀನಿ ಹೆಂಗಾಗಿದೆ ಅಂತ ನೋಡಿ. ದಯವಿಟ್ಟು ಶಿಕ್ಷಣ ಇಲಾಖೆಯವರು ಇದ್ರ ಬಗ್ಗೆ ಗಮನ ಕೊಟ್ಟು ಇದನ್ನು ಸ್ವಚ್ಛ ಮಾಡಿಸಿದರೆ ಭಾಳ ಒಳ್ಳೆಯದಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮೂರ ಶಾಲೆಯ ಪರಿಸ್ಥಿತಿ ಹೆಂಗಿದೆ ನೋಡಿ. ನಮಸ್ಕಾರ.